ಕಡೆ ತಗೊಳ್ಳೋಣ ಅನ್ಕೊಂಡಿದ್ದೀವಿ ಎಂಟ್ರೆನ್ಸ್, ಅಥವಾ ಈ ಶಾರ್ಟ್ ಗೇಟನ್ನು ಇದನ್ನು ಕ್ಲೋಸ್ ಮಾಡ್ಕೊಬಿಡ್ತೀವಿ ಸರ್.
ಹೌದು,
ಮೇನ್ ಅಲ್ಲಿಂದಾನೆ ತಗೊಳ್ಳೋವಂಥದ್ದು. ಈ ಜಾಗಗಳಲ್ಲಿ ಇಷ್ಟ ಇಲ್ಲಿವರೆಗೂ OPD counter ಮಾಡ್ಕೊಳ್ಳೋವಂಥದ್ದು, ಇಲ್ಲಿಂದ ಅಲ್ಲಿವರೆಗೂ ಸ್ಕ್ರೀನಿಂಗ್ ಮಾಡ್ಕೊಳ್ಳೋಂಥದ್ದು.
ಮತ್ತೆ ಅವ್ರು ಬಂದಿದ ತಕ್ಷಣ ರಿಜಿಸ್ಟ್ರೇಷನ್ ಆಗ್ಬೇಕಲ್ಲ, ಬಂದಿದ ತಕ್ಷಣ
ರಿಜಿಸ್ಟ್ರೇಷನ್ ನೆಕ್ಸ್ಟ್ ಸ್ಕ್ರೀನಿಂಗು, ಈ ಕಡೆ ಸ್ಪೆಷಲೈಸೇಷನ್.
ರಿಸೆಪ್ಷನ್ ಒಳಗಡೆ ಇದೆಯಾ, ಅಲ್ಲಿಂದ ಬಂದ್ಬಿಡ್ತಾರೆ.
Chamarajanagar ಕೂಡ ಹಂಚ್ಕೊಂಡಿರುವಂತದ್ದು JN.1 ತಳಿ ಇರುವಂತದ್ದು ಅದು ಕೂಡ ಹೆಚ್ಚಾಗ್ತಾ ಇದೆ. ಒಂದು ಕಡೆ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಕೂಡ ಬರ್ತಾ ಇರುವಂತದ್ದು. ಗಡಿಯಲ್ಲಿ ಯಾವ ರೀತಿ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಬೇಕಂತ ಹೇಳಿ
ಗಡಿಯಲ್ಲಿ ಈಗಾಗಲೇ ನಮ್ಮ ಅಲ್ಲಿ ಅಧಿಕಾರಿಗಳು ಮತ್ತು ಜಿಲ್ಲಾಡಳಿತ ವ್ಯವಸ್ಥೆ ಎಲ್ಲ ಭೇಟಿ ಕೊಟ್ಟು ನೀವೆಲ್ಲರೂ ಕೂಡ ಅಲ್ಲಿ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿದ್ದಾರೆ. ಮತ್ತು ಆದಷ್ಟು ಹೆಚ್ಚು ಇಲ್ಲಿ ಯಾರ್ಯಾರಿಗೆ ಆ ರೋಗದ ಲಕ್ಷಣ ಇರ್ತದೆ ಅವರೆಲ್ಲರದು ಕೂಡ ಕಡ್ಡಾಯವಾಗಿ RT-PCR test ಅನ್ನು ಕೂಡ ಮಾಡಿ ಕೋವಿಡ್ ಟೆಸ್ಟ್ ಅನ್ನು ಮಾಡಬೇಕು ಅಂತ ಕೂಡ ಹೇಳಿದ್ದೀವಿ. ಮತ್ತು ಬೇರೆ ಮುಂಜಾಗ್ರತೆ ಕ್ರಮಗಳು ಅಗತ್ಯ ಇದ್ರೆ ಅಗತ್ಯ ಇರುವಂಥ ICU bed ಇರ್ಬೋದು, ಆಕ್ಸಿಜನ್ ಇರ್ಬೋದು, ಔಷಧಿಗಳಿರ್ಬೋದು, ಎಲ್ಲವನ್ನು ಕೂಡ ತಯಾರಿಕೆ ಮಾಡಿ ಇಟ್ಕೊಂಡಿದ್ದೀವಿ ಅಂತ ಹೇಳಿದ್ದೀವಿ. ಅದರಿಂದ ತಯಾರಿಕೆಯಲ್ಲಿ ಇದ್ದೇವೆ, ಜಾಗೃತರಾಗಿದ್ದೇವೆ. ಆದರೆ ಆತಂಕ ಪಡ್ತಕ್ಕಂಥ ಯಾವುದೇ ಸನ್ನಿವೇಶ ಏನಿಲ್ಲ. ಯಾಕೆಂದ್ರೆ ಇದು JN.1 ಏನಿದೆ, ಇದು ಇವತ್ತು ನಿನ್ನೆ ನಮ್ಮ WHO ವಿಶ್ವ ಆರೋಗ್ಯ ಸಂಸ್ಥೆ ಏನಿದೆ ಅವರು ಹೇಳಿಕೆ ಕೊಟ್ಟಿದ್ದಾರೆ, ಈ JN.1 ಅಪಾಯಕಾರಿ ಏನಲ್ಲ ಮತ್ತು ಇದು ತೀರಾ ಇದ್ರ ಬಗ್ಗೆ ನಾವು ನಮ್ಮ ಆರೋಗ್ಯಕ್ಕೆ ಬಹಳ ತೊಂದರೆ ಆಗುತ್ತೆ ಅಂತ ಏನು ಆ ಥರ ಪರಿಸ್ಥಿತಿ ಇಲ್ಲ ಅಂತ WHO ಹೇಳಿದ್ದಾರೆ, ಕೇಂದ್ರ ಸರ್ಕಾರ ಹೇಳಿದೆ. ಅದರಿಂದ ನಾವು ಎಚ್ಚರಿಕೆಯಿಂದ ಇದ್ದೇವೆ, ಅದೇ ಆತಂಕ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ.
ಸರ್, ಹಿಜಾಬ್ ವಿಚಾರ ಸಾಕಷ್ಟು ಚರ್ಚೆ ಆಗಿತ್ತು ರಾಜ್ಯಾದ್ಯಂತ, ಮತ್ತೆ ನಿನ್ನೆ CM Siddaramaiah ಕೂಡ ಒಂದು ಮಾತನ್ನ ಹೇಳಿದ್ರು, ನಿಷೇಧಿಸಲಾಗಿದೆ ಅಂತ.
ನೋಡಿ, ಯಾವ ಒಂದು ವ್ಯವಸ್ಥೆಯಲ್ಲಿ ನಮ್ಮ ದೇಶ, ನಮ್ಮ ರಾಜ್ಯ ಇಷ್ಟು ವರ್ಷಗಳ ಕಾಲ ನಡ್ಕೊಂಡು ಬಂದಿದೆ, ಅದೇ ಪ್ರಕಾರ ಮುಂದುವರ್ಸ್ಕೊಂಡು ಹೋಗ್ಬೇಕು. ಹೋದ ಬಾರಿ ಭಾರತೀಯ ಜನತಾ ಪಾರ್ಟಿಯವರು ಕೋಮು ಒಂದು ದ್ವೇಷ ಹೆಚ್ಚಾಗ್ಲಿ ಅಂತ ಹೇಳಿ, ವೈಷಮ್ಯ ಹೆಚ್ಚಾಗ್ಲಿ ಅಂತ ಉದ್ದೇಶಪೂರ್ವಕವಾಗಿ ಇದೆಲ್ಲವನ್ನು ಮಾಡಿಸಿದ್ರು. ಇವತ್ತು ಮುಖ್ಯಮಂತ್ರಿಗಳು ಸರಿಯಾದ ತೀರ್ಮಾನ ತಗೊಂಡಿದ್ದಾರೆ. ಯಾಕಂದ್ರೆ ನಮ್ಮ ಸಮಾಜದಲ್ಲಿ ಎಲ್ಲರ ಜೊತೆ ಸಾಗಬೇಕು, ಎಲ್ರಿಗೂ ಗೌರವ ಇರಬೇಕು, ಎಲ್ಲರ ಪದ್ಧತಿಗಳಿಗೂ ಕೂಡ ನಾವು ಮರ್ಯಾದೆ ನೀಡಬೇಕು. ಆ ಆಧಾರದ ಮೇಲೆ ಯಾರನ್ನು ಕೂಡ ದ್ವೇಷಿಸಬಾರ್ದು ನಾವು.
ಸರ್, ಬಿಜೆಪಿ ವಾದ ಇರುವಂತದ್ದು ಯೂನಿಫಾರ್ಮ್ ಪದದ ಅರ್ಥ ಏನು, ಸಮವಸ್ತ್ರ ಇದು ಯಾಕೆ ಮಾಡ್ಬೇಕಿತ್ತಾಗಿದ್ರೆ ಒಂದು ಯೂನಿಟಿ ಅಲ್ವಾ ಅಂತ.
ನೋಡಿ, ಇಷ್ಟು ವರ್ಷ, ಈಗ 75 ವರ್ಷದ ಮೇಲಾಗಿದೆ ಸ್ವತಂತ್ರ ಬಂದು, ಇದು ಇಶ್ಯೂ ಇತ್ತ ಇದುವರೆಗೂ? ಯಾರಾದ್ರೂ ಹೇಳಿದ್ರ? ಸೊ ಒಂದು ಸಮಾಜದಲ್ಲಿ ಸಂವೇದನಾಶೀಲತೆ ಇರಬೇಕು, ಸೂಕ್ಷ್ಮವಾದಂಥ ವಿಚಾರಗಳು, ನಾವು ಒಬ್ರಿಗೊಬ್ರು ಪರಸ್ಪರ ಗೌರವದಿಂದ ಸಹೋದರ ಸಹೋದರಿ ಬಾಳಬೇಕು. ಅದನ್ನ ಬಿಟ್ಟು ನಾವು ವ್ಯತ್ಯಾಸವನ್ನೇ ಕೆದಕಕ್ಕೆ ಹೋಗ್ತೀವಲ್ಲ, ಅದು ಒಳ್ಳೇದಲ್ಲ. ಅದಕ್ಕೋಸ್ಕರ ಸಂವೇದನಾಶೀಲತೆಯಿಂದ ನಡ್ಕೊಳ್ತಕ್ಕಂಥದ್ದೇ ಪ್ರಜಾಪ್ರಭುತ್ವದ ಲಕ್ಷಣ. ಇವತ್ತು ಬಿಜೆಪಿಯವ್ರಿಗೆ ಏನಂತ ಹೇಳಿದ್ರೆ, ನಾವು ಸರ್ವಾಧಿಕಾರ ಧೋರಣೆ.